ರೇಸ್ ಥ್ರಾಟಲ್ ಫ್ಯೂಲ್ ಇಂಜೆಕ್ಷನ್ ಅಂತ.
ಗೊತ್ತಾಗ್ಲಿಲ್ವಾ? ಸ್ವಲ್ಪ ಆ ಕಡೆ ನೋಡು.
ಇನ್ನು ಒನ್ ತರ್ಟಿ ಫೈವ್ವರೆಗೂ ಹೋಗ್ಬೋದೇನೋ, ಒನ್ ತರ್ಟಿ ಅಂತೂ ಆರಾಮಾಗಿ ನುಗ್ಬೋದು. ಓ ಬೈ, ಪೊಲೀಸರು ಹಿಡಿತವ್ರಲ್ಲಿ, ಒಳಸ್ಕೊಂಬಿಡೋಣ, ಯಾಕೆ ಬೇಕು ಗುರು. ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಹತ್ರ ಇರೋದು Apache R T R one sixty four V. So first ಈ ಗಾಡಿನ ಸೈಡಿಂದ ನೋಡಿದ ತಕ್ಷಣ ಯಾರೋ ಕೆ ಟಿ ಎಮ್ ಅವ್ರು ಡಿಸೈನ್ ಮಾಡಿದಾರಂತ ಅನ್ಸುತ್ತೆ.
ಎಷ್ಟು ನೋಡ್ಬಿಟ್ಟಿದ್ದೀನ ಇಂಥ ಪುಂಗಿ ಗಿರಾಕಿಗಳನ್ನ.
ಯಾಕಂದ್ರೆ ಆ ಶಾರ್ಪಿ ಎಡ್ಜಸ್, ಆ ಸ್ಟ್ಯಾಂಡ್ಸ್ ಡಿಸೈನು.
ಅಯ್ಯೋ, ನನ್ ಮನ್ಸನ್ನೇ ಕತ್ಬಿಟ್ಟಿಯಲ್ಲೋ ಕರಿ ಮನ್ಮತ.
ಮತ್ತೆ ಈ ಗಾಡಿನ ನೀವು ಡೆಲಿವರಿ ಏನಾದ್ರು ತಗೋಬೇಕಂದ್ರೆ ಸೈಡಿಂದಾನೇ ತಗೊಳ್ಳಿ. ಏನಕ್ಕಂದ್ರೆ ಸೈಡಿಂದ ಲುಕ್ ಚೆನ್ನಾಗಿದೆ. ಯಾಕಂದ್ರೆ ಈ ತರ ಇದೆ ಇದ್ರ ಹೆಡ್ಲೈಟ್. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಬಿ ಎಸ್ ಫೋರ್ ಮಾಡಲ್ ಅಲ್ಲಿ ಇದ್ರಕಿನ್ನ ಚೆನ್ನಾಗಿತ್ತು, ಬಟ್ ಇದ್ರಲ್ಲೇ ಇನ್ನೊಂದು ಬರುತ್ತೆ ಹೆಡ್ಲೈಟ್. ಹೆಡ್ಲೈಟ್ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ.
ಕರಿ ಮನ್ಮತ.
ಮತ್ತೆ ಇದರಲ್ಲಿ ಮೂರ್ ಮೋಡ್ಸ್ ಇದಾವೆ, urban mode, red rain mode, sport mode ಅಂತ. ಇವಾಗಿರೋದು ಇದು ರೇನ್ ಮೋಡ್. ರೇನ್ ಮೋಡ್ ಅಲ್ಲಿ ಬೇಸಿಕಲಿ ನಿಮ್ಗೆ fifteen point five B H P power ಸಿಗುತ್ತೆ, fourteen point two newton meter torque ಸಿಗುತ್ತೆ. ರೇನ್ ಮೋಡ್ ಅರ್ಬನ್ ಮೋಡಲ್ಲಿ same fifteen point five B H P power ಮತ್ತು fourteen point one newton meter torque. ಅದೇ ನೀವು ಸ್ಪೋರ್ಟ್ಸ್ ಮೋಡಲ್ಲಿ ರೈಡ್ ಮಾಡೋದಾದರೆ full on power seventeen point five B H P power ಮತ್ತು fourteen point seven newton meter torque ಸಿಗುತ್ತೆ.
ಏನಾದ್ರು ಡೌಟಾ ಸರ್?
ಇತ್ತು, ಕ್ಲಿಯರ್ ಆಯ್ತು.
ಮತ್ತು ಶಿಫ್ಟ್ ಮಾಡೋದು ತುಂಬಾ ಈಸಿ ಬಿಟ್ವೀನ್ ಮೋಡ್ಸು. ಸೊ ಇದೇ ಮೋಡ್ ಬಟನ್ನು ನೀವು ಆರಾಮಾಗಿ ಮೋಡ್ಸ್ನ ಚೇಂಜ್ ಮಾಡ್ಕೊಳ್ಳೋಕೆ ಒನ್ ಟ್ಯಾಪ್ ಮಾಡಿಬಿಟ್ಟು ನಿಮಗೆ ಯಾವ ಮೋಡ್ಸ್ ಬೇಕೋ ಅವಾಗ ಸೆಲೆಕ್ಟ್ ಮಾಡಿ ಥ್ರಾಟಲ್ನ ಬಿಟ್ಟರೆ ನಿಮಗೆ ಆ ಮೋಡ್ ಆಕ್ಟಿವೇಟ್ ಆಗಿರುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ಇವಾಗ ಇದ್ರದ್ದು ಸ್ವಲ್ಪ ಟಾಪ್ ಸ್ಪೀಡ್ ಚೆಕ್ ಮಾಡೋಣ. ಒಂದನೇ ಗೇರು, ಒಂದನೇ ಗೇರಲ್ಲಿ ಫಾರ್ಟಿ ಫೈವ್, ಎರಡನೇ ಗೇರಲ್ಲಿ ಸೆವೆಂಟಿ, ಮೂರನೇ ಗೇರು ನೈಂಟಿ ಒನ್, ಇನ್ನೂ ಎರಡು ಗೇರ್ ಬಾಕಿ ಐತೆ. ಈ ಗಾಡೀಲಿ ನೀವು ಟಾಪ್ ಎಂಡ್ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇದರ R P M R P M lock ಆಗೋದು ಹಂಡ್ರೆಡ್ ನೈನ್ ತೌಸಂಡ್ ಟೂ ಹಂಡ್ರೆಡ್ಗೆ ಆರ್ ಪಿ ಎಮ್ ಎಂಡ್ ಆಗೋದು.
ಇನ್ನು ಒನ್ ತರ್ಟಿ ಫೈವ್ವರೆಗೂ ಹೋಗ್ಬೋದೇನೋ, ಒನ್ ತರ್ಟಿ ಅಂತೂ ಆರಾಮಾಗಿ ನುಗ್ಬೋದು.
ಬಿಟ್ಟಾಕು. ನೆಕ್ಸ್ಟ್.
ಜಿ ಟಿ ಟಿ ಅಂತ ಕೊಟ್ಟಿದ್ದಾರೆ, ಗ್ಲೈಡ್ ಥ್ರೂ ಟೆಕ್ನಾಲಜಿ ಅಂತ. ಬೇಸಿಕಲಿ ಏನು ಮಾಡುತ್ತೆ ಅಂದರೆ, ಇದು ಹೆಲ್ಪ್ ಆಗೋದು ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಮಾತ್ರ. ಫಸ್ಟ್ ಗೇರಲ್ಲಿ ನೀವು ಗಾಡಿ ಇಟ್ಟಾಗ ನೀವು ಕ್ಲಚ್ ಬಿಟ್ಟರೆ ಸಾಕು, ಥ್ರಾಟಲ್ ಏನು ಕೊಡೋದು ಬೇಡ. ಫಸ್ಟ್ ಗೇರಲ್ಲಿ seven kilometre per hour, second ಗೇರಲ್ಲಿ twelve twelve ಸ್ಪೀಡಲ್ಲಿ ಹೋಗುತ್ತೆ, ಥರ್ಡ್ ಗೇರಲ್ಲಿ ಸೆವೆಂಟೀನ್ ಸ್ಪೀಡ್ವರೆಗೂ ಹೋಗುತ್ತೆ. ಇದನ್ನು ಬೇಸಿಕಲಿ ಕ್ಲಚ್ಚು ಮತ್ತು ಥ್ರಾಟಲ್ ರೆಸ್ಪಾನ್ಸ್ ಎರಡನ್ನೂ ಟ್ಯೂನ್ ಮಾಡಿ ಮಾಡಿರೋದು ಟಿ ವಿ ಎಸ್ ಅವರು. ಬೇಸಿಕಲಿ ಬಂಪರ್ ಟು ಬಂಪರ್ ಟ್ರಾಫಿಕ್ಗೆ ಈಸಿ ಆಗಲಿ ಅಂತ ರೈಡರ್ಸ್ಗೆ. ಸೊ ಅದನ್ನು ಕೂಡ ಟೆಸ್ಟ್ ಮಾಡೋಣ ಇವಾಗ. ಗಾಡಿ ಸ್ಟಾರ್ಟ್ ಆಯಿತು, ಬರೀ ಕ್ಲಚ್ ಬಿಟ್ಟರೆ ಸಾಕು, ಗಾಡಿ ಏನು ಆಫ್ ಆಗಲ್ಲ. ಸೊ ನೋಡಿ, ಇವಾಗ ನೆಕ್ಸ್ಟ್ ಎರಡನೇ ಗೇರು, ಎರಡನೇ ಗೇರಲ್ಲಿ ಟ್ವೆಲ್ ತರ್ಟೀನ್ ಸ್ಪೀಡ್ ಹೋಗುತ್ತೆ. ನಾನು ಕ್ಲಚ್ ಗಾಡಿ ಏನು ಎಕ್ಸ್ಲೇಟ್ರ್ ಕೊಡ್ತಿಲ್ಲ. ಮತ್ತು ಇವಾಗ ಮೂರನೇ ಗೇರು, ಮೂರನೇ ಗೇರಲ್ಲಿ ಸೆವೆಂಟೀನ್ ಸ್ಪೀಡ್ ಹೋಗುತ್ತೆ. ಇದೇ ಲಾಸ್ಟು, ಇದೇ ಸೆವೆಂಟೀನ್ ಏಯ್ಟೀನ್ ಹೋಗುತ್ತೆ. ಇದರಲ್ಲಿ ನಿಮಗೆ ಯಾವುದೇ ಥರದ ಗಾಡಿ ಆಫ್ ಆಗಲ್ಲ, ಏನೂ ಇಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಮೀಟರ್ ಸಖತ್ ಇಷ್ಟ ಆಯಿತು, ಒಂಥರ ಪ್ರೀಮಿಯಂ ಫೀಲ್ ಬರುತ್ತೆ. ಮತ್ತು ಗಾಡಿಯಲ್ಲಿ ಕೊಟ್ಟಿರೋ ಕಾಂಪೋನೆಂಟ್ಸು, ಫಿಟ್ ಆ್ಯಂಡ್ ಫಿನಿಶು ಸಖತ್ ಪ್ರೀಮಿಯಂ ಆಗೈತೆ ಗಾಡಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮತ್ತು ಇವೆಲ್ಲ ಸ್ವಿಚ್ಚಸ್ಸು ಮತ್ತು ಈ riding modes, one sixty C C ಗಾಡಿನ ಗುರು ಅನ್ಬೇಕು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬಿ ಎಸ್ ಫೋರ್ ವರ್ಷನ್ಕಿನ ಎರಡು ಕೆ ಜಿ ಕಮ್ಮಿ ಆಗಿದೆ ಬಿ ಎಸ್ ಸಿಕ್ಸ್ ವರ್ಷನಲ್ಲಿ. ಮತ್ತು one B H P one newton metre torque ಹೆಚ್ಚಿಗೆ ಆಗಿದೆ ಬಿ ಎಸ್ ಸಿಕ್ಸ್ ವರ್ಷನಲ್ಲಿ.
ಹೆಂಗೆ ನಾವು?
ಅದೇ ಒಂದು ಬೆಸ್ಟ್ ಮಾಡಿರೋದು ಟಿ ವಿ ಎಸ್ ಅವರು. ಇದರಲ್ಲಿ R T F I technology ಕೂಡ ಇದೆ. ಆರ್ ಟಿ ಎಫ್ ಐ ಅಂದರೆ ರೇಸ್ ಟ್ಯೂನ್ಡ್ ಫ್ಯೂಲ್ ಇಂಜೆಕ್ಷನ್ ಅಂತ. ಬೇಸಿಕಲಿ ಅದೇನು ಮಾಡುತ್ತೆ ಅಂದರೆ ಇಂಜಿನ್ ಮತ್ತು engine performance, fuel economy improve ಮಾಡುತ್ತೆ, ಡ್ಯೂರಬಿಲಿಟಿ ಇನ್ಕ್ರೀಸ್ ಮಾಡುತ್ತೆ. ಅದು ಇವಾಗಿರೋದು ಇದು ಟಾಪ್ ಮಾಡಲಲ್ಲಿ, ಮತ್ತು ಇವಾಗ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಬರ್ತಿರೋ ಸ್ಟ್ಯಾಂಡರ್ಡ್ ಮಾಡಲಲ್ಲೇ ಕೊಟ್ಟಿದ್ದಾರೆ ಅದನ್ನ. ಇದ್ರಲ್ಲಿ ಬರೋದು dual channel A B S. ಇದು ಸ್ಪೆಷಲ್ ಎಡಿಷನ್ ಅಲ್ಲಿ ಬರೋದು dual channel A B S. ಮತ್ತೆ ಇದರಲ್ಲಿ ನಾಲ್ಕು ವೇರಿಯಂಟ್ಸ್ ಬರುತ್ತೆ. ಒಂದು ಸಿಂಗಲ್ ಡಿಸ್ಕ್, ಹಿಂದ್ಗಡೆ ಡ್ರಮ್ ಬ್ರೇಕ್, ಇನ್ನೊಂದು front wheel, back rear wheel ಎರಡು ಕಡೆ disc, single channel A B S, ಇನ್ನೊಂದು dual channel A B S with Bluetooth connectivity, ಇನ್ನೊಂದು dual channel A B S dual disc.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮತ್ತೆ ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫ್ ಆಗೈತೆ ಬ್ಯಾಕ್ದು. ಒನ್ ಸಿಕ್ಸ್ಟಿ ಸಿ ಸಿ ಗಾಡೀಲಿ ಸ್ವಲ್ಪ ಇರ ಬರೋದ್ರಲ್ಲಿ ಪ್ರೀಮಿಯಂ ಅಂತ ಫೀಲ್ ಅನ್ಸೋದಂದ್ರೆ ಇದೇ ಗಾಡಿ.
ಗಿಚ್ಚ ಗಿಲ್ಗಿಲಿ.
ಮತ್ತು ಇಲ್ಲಿ ಡಿ ಬಾಸ್ ಅಂತ ಕೊಟ್ಟಿದ್ದಾರೆ, ಜೈ ಡಿ ಬಾಸ್.
ಹಂಡ್ರೆಡ್ ಸ್ಪೀಡ್ ಟಚ್ ಆಗ್ತಿದ್ದಂಗೆನೆ ವೈಬ್ರೇಷನ್ಸ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಟಿ ವಿ ಎಸ್ ಅಂದರೆ ರಿಫೈನ್ಡ್ ಇರಲ್ಲ ಇಂಜಿನ್ನು, ಹಾಗೆ ಹೀಗೆ ಅಂತ ಮಾತಾಡ್ತಿದ್ರು. ಬಟ್ ಇದು ಮಾತ್ರ ಸಖತ್ ರಿಫೈನ್ ಆಗೈತೆ, ಸಖತ್ ಸ್ಮೂತ್ ಆಗೈತೆ, ಥ್ರಾಟಲ್ ರೆಸ್ಪಾನ್ಸು ಸಖತ್ ಕ್ರಿಸ್ಪ್ ಆಗೈತೆ. Seventeen inch alloy wheels full red colour paint ಅಲ್ಲಿ ಕೊಟ್ಟಿದ್ದಾರೆ. ಡಿಸ್ಕ್ ಮತ್ತೆ ninety M M tubeless tyre ಕೊಟ್ಟಿದ್ದಾರೆ. ಟೆಲಿಸ್ಕೋಪಿಕ್ ಫೋಕ್ಸ್ ಕೊಟ್ಟಿದ್ದಾರೆ ಫ್ರಂಟ್ ಅಲ್ಲಿ. ಮತ್ತೆ ಇದರಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ ಒನ್ ಸಿಕ್ಸ್ಟಿ ಸಿ ಸಿ ಅಲ್ಲಿ ಲಿವರ್ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಕ್ಲಚ್ ಕಡೆನೂ ಬ್ರೇಕ್ ಕಡೆನೂ ಎರಡು ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇದು ಸ್ಪೆಷಲ್ ಎಡಿಷನ್ ಟಾಪ್ ಮಾಡಲ್ ಅಲ್ಲಿ ಅಷ್ಟೇ ಬರೋದು. ಅದು ಬಿಟ್ರೆ ಇದರಲ್ಲಿರೋದು twelve litre fuel tank, one fifty nine point seven C C single cylinder oil cooled engine, seventeen point five P S power produce ಮಾಡುತ್ತೆ ಮತ್ತೆ fourteen point seven newton meter torque produce ಮಾಡುತ್ತೆ. ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಇದರಲ್ಲಿ speedometer, odometer, gear position indicator, time, average speed, top speed ಇಲ್ಲಿದೆ. ಇದ್ರ ಗೇರ್ ಪೊಸಿಷನ್ ಇಂಡಿಕೇಟರ್. ಇದು ಸ್ಪೆಷಲ್ ಎಡಿಷನ್, ಅದಕ್ಕೆ ಇದ್ರಲ್ಲಿ ಗೇರ್ ಪೊಸಿಷನ್ ಇಂಡಿಕೇಟರ್ ಕೊಟ್ಟಿದ್ದಾರೆ.
ಹೆಂಗೆ ನಾವು?
ಇದರಲ್ಲಿರೋದು five speed gear box. Seat height eight hundred M M ಇದೆ. So tall riders, short riders ಇಬ್ರಿಗೂ ಕಂಫರ್ಟೇಬಲ್ ಆಗುತ್ತೆ. ಅದು ಬಿಟ್ರೆ ಇಲ್ಲಿ ಟಿ ವಿ ಎಸ್ ರೇಸಿಂಗ್ ಅಂತ ಕೊಟ್ಟಿದ್ದಾರೆ. ಇದು ಸ್ಪೆಷಲ್ ಎಡಿಷನ್ ಅಲ್ಲಿ ಬರೋ ಕಲರ್ ಸ್ಕೀಮ್ ಇದು. ಮತ್ತೆ ಇದ್ರಲ್ಲಿ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಆ, ಬೇರೆ ಒನ್ ಫಿಫ್ಟಿ ಸಿ ಸಿ ಗಾಡಿಗಳಲ್ಲೆಲ್ಲ ಒನ್ ಫಾರ್ಟಿ ಸೆಕ್ಷನ್ ಟೈರ್ ಕೊಡ್ತಾರೆ ಹಿಂದ್ಗಡೆ. ಬಟ್ ಇದರಲ್ಲಿರೋದು ಒನ್ ತರ್ಟಿ ಸೆಕ್ಷನ್ ಟೈರು. ಇನ್ನ ಹತ್ತು ಎಮ್ ಎಮ್ ಜಾಸ್ತಿ ಕೊಟ್ಟಿದ್ರೆ ಸೊ ಕಾರ್ನರಿಂಗ್ ಥ್ರೂ ಲೀನ್ ಮಾಡೋಕ್ಕೆ ಸ್ವಲ್ಪ ಇನ್ನೂ ಹೆಚ್ಚಿಗೆ ಕಾನ್ಫಿಡೆನ್ಸ್ ಸಿಕ್ಕಿರೋದು.
ಬೇಕೇನ್ರಿ?
ಹಿಂದ್ಗಡೆ L E D tail light, bulb indicators, ಇದು ಮಡ್ಗಾರ್ಡು, ಇದು ಟೈರ್ ಹಗ್ಗರು. ಇದರಲ್ಲಿರೋದು seventeen inch one thirty M M tubeless tyre ಕೊಟ್ಟಿದ್ದಾರೆ. ಇದು ಇದರ ಡುವಲ್ ಪಾಡ್ ಎಕ್ಸಾಸ್ಟ್. ಇದು ಬೆಲ್ಲಿ ಪ್ಯಾನ್, ಹೈಪರ್ ಎಡ್ಜ್ ಅಂತ ಕೊಟ್ಟಿದ್ದಾರೆ. ಸೊ ಹ್ಯಾಂಡಲ್ ಬಾರ್ ಅಲ್ಲಿ ನೋಡೋದಾದ್ರೆ ಇದು ಕಿಲ್ ಸ್ವಿಚ್, ಇದು ಮೋಡ್ ಬಟನ್, ಸೆಲ್ಫ್ ಸ್ಟಾರ್ಟ್, ಇದು high beam, low low beam, ಇದು pass light, connectivity, Bluetooth connect ಮಾಡಕ್ಕೆ, ಇದು ಇಂಡಿಕೇಟರ್ಸ್, ಇದು ಹಾರ್ನ್. ವೈಬ್ರೇಷನ್ಸ್ ಏನೂ ಇಲ್ಲ, but higher R P M ಅಲ್ಲಿ ಸ್ವಲ್ಪ ವೈಬ್ರೇಷನ್ಸ್ ಆಗುತ್ತೆ.
ಆಗ್ಬೋದು, ಆಗ್ಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ?
ಮತ್ತೆ ಗಾಡೀಲಿ ಮೈಲೇಜ್ ಒಂದು ನಲ್ವತ್ತೈದರಿಂದ ಐವತ್ತು ಕೊಡುತ್ತೆ. ನೀವು ಹೆಂಗೆ ಕಿತ್ಕೊಂಡು ಹೊಡೆದ್ರು ನಲ್ವತ್ತಂತೂ ಮಿನಿಮಮ್ ಕೊಟ್ಟೆ ಕೊಡುತ್ತೆ. ಅದು ಬಿಟ್ರೆ ಇದರಲ್ಲಿ ಎಲ್ಲ ಕಡೆ ರೇಸಿಂಗು ಹಂಗೆ ಹಿಂಗೆ ಅಂತ ಬರ್ದವ್ರೆ. ಇಲ್ಲೆಲ್ಲ ಟ್ರ್ಯಾಂಕ್ ಅಲ್ಲಿ ಸ್ಟ್ರೈಪ್ಸು. ಈ ಗಾಡಿ ತಗೊಳ್ಳೋ ಆಡಿಯನ್ಸೇ ಬೇರೆ, but T V S focus ಮಾಡ್ತಿರೋದು ರೇಸಿಂಗ್ ಮೇಲ್ಗಡೆ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಸ್ಟ್ಯಾಂಡರ್ಡ್ ಮಾಡಲಲ್ಲೇ dual disc, dual channel A B S, G T T feature, R T F I feature ಎಲ್ಲ ಕೊಟ್ಟಿದ್ದಾರೆ ಸ್ಟ್ಯಾಂಡರ್ಡ್ ಮಾಡಲಲ್ಲೇ ಅದು. ಇದ್ರ ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಇದೆ. ಆನ್ ರೋಡ್ ಪ್ರೈಸು ಒಂದು ಲಕ್ಷ ಅರವತ್ತೈದು ಸಾವಿರ ಆಗುತ್ತೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.